A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ನಗರದ ಸೇವಾ ಕಿರಣ ವೃದ್ಧಾಶ್ರಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ವತಿಯಿಂದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕವನ್ನ ಪಡೆದ ವಿದ್ಯಾರ್ಥಿಗಳಿಗೆ ಅಂಕವೀರ ಪುರಸ್ಕಾರ ಹಾಗೂ ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಬಿಜೆಪಿಯ ಹಿರಿಯ ಮುಖಂಡರು ಆದಂತಹ ಎಚ್ಆರ್ ಅರವಿಂದ ಅವರು ಉದ್ಘಾಟಿಸಿ ಈ ರೀತಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ವಕೀಲರಾದಂತಹ ಗುರುಪ್ರಸಾದ್, ಕರ್ನಾಟಕ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇಲ್ ಮಹಾದೇವ, ಡಾಕ್ಟರ್ ಎಚ್ಸಿ ಆನಂದ್, ಡಾಕ್ಟರ್ ಮನೋಹರ್, ಸಂಘಟನೆಯ ಉಮಾ ಅವರು ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಏನು ಇವತ್ತು ಮಕ್ಕಳು ಅಂಕಗಳನ್ನು ಪಡೆದಿದ್ದಾರೆ, ದಯವಿಟ್ಟು, ಯಾಕಂದ್ರೆ ನನ್ನ ಸ್ವಂತ ಅನುಭವ, ನನಗೆ ಬಿ ಫ್ರೀ ಸೀಟ್ ಸಿಕ್ತು, ತುಂಬ ಪರಿಶ್ರಮ ಪಟ್ಟು ಓದಿದೆ, 10,000 ರ್ಯಾಂಕಿಂಗ್ ಒಳಗೆ ಬಂತು, ಬಿ ಫ್ರೀ ಸೀಟ್ ಸಿಕ್ತು. ನಾನೇನು ಅನ್ಕೊಂಡ್ಬಿಟ್ಟೆ, ಬಿ ಫ್ರೀ ಸೀಟ್ ಸಿಕ್ತು, ಇನ್ನು ಮುಗೀತು ಓದಿದ್ದು ಅಂತ ಆ ಒಂದು ಕಲ್ಪನೆಗೆ ಹೊರಟೋಗ್ಬಿಟ್ಟೆ. ಸೊ ಬಿ ಬ್ರ್ಯಾಕೆಟ್ ಆಗಿ ಉಳಿತು. ಫೈನಲ್ ಇಯರ್ ಮುಗಿಸಿದ್ರು ಕೂಡ ನನಗೆ ಬ್ರ್ಯಾಕೆಟ್ ಆಗಿ ಬಿ ಉಳಿದಿದೆ. ಇವತ್ತು ರಾಜಕಾರಣದಲ್ಲಿ ಅಥವಾ ಬೇಕರಿ ವೃತ್ತಿಯಲ್ಲಿ, ನಮ್ಮ ಛಾಯಾಗ್ರಾಹಕ ವೃತ್ತಿಯಲ್ಲಿ ಬಹಳಷ್ಟು ತಕ್ಕ ಮಟ್ಟಿಗೆ ಹೆಸರು ಮಾಡಿದ್ರು ಕೂಡ ಒಂದು ಮನಸ್ಸಿನಲ್ಲಿ ಕೊರಗೆ ಇರುತ್ತೆ, ಏನಂದ್ರೆ ಬ್ರ್ಯಾಕೆಟ್ ಬಿ ಅಂತ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮಗೆ ಸಾಧನೆ ಅನ್ನೋದು ತೊಡಕಾಗಬಾರ್ದು, ಭವಿಷ್ಯಕ್ಕೆ ದಾರಿ ಆಗಬೇಕು. ಅವಾಗಷ್ಟೇ ನಾವು ಈಗ ಬಂದು ಕರೆದು ಸನ್ಮಾನ ಮಾಡಿದ್ರು ಮುಗೀತು, ನಂದು ಇಷ್ಟೇ ಅಲ್ಲ, ಇನ್ನೂ ಭವ್ಯವಾದ ಬದುಕು, ಇನ್ನೂ ಒಂದು 10-15 ವರ್ಷ ಓದ್ಲಿಕ್ಕಿದ್ದಾರೆ. ನಾನು ಆ ಸರಿಗ ಓದಿದ್ರೆ ತುಂಬ ಕಷ್ಟಪಟ್ಟು ಈಗ ಒಂದು 10 ವರ್ಷ ನೀವು ಶ್ರಮ ಪಟ್ಟರೆ ನಿಮ್ಮ ಭವಿಷ್ಯ ಉಜ್ವಲ ಆಗುತ್ತೆ. ಮತ್ತೆ ಸಾಧಕರಿಗೆ ಸನ್ಮಾನ, ಸಾಧನೆ ಸುಮ್ಮನೆ ಮಾಡಿದ್ದಲ್ಲ, ಅವರ ನಿರಂತರ ಪರಿಶ್ರಮದಿಂದ ಸಾಧನೆ ಆಗ್ತದೆ. ಕೆಂಪೇಗೌಡರ ಜಯಂತಿ 517 ವರ್ಷಕ್ಕೂ ಮಿಗಿಲಾಗಿದ್ದು ಯಾಕೆ ನೆನಿತೀವಿ? ಕೆಂಪೇಗೌಡರು ಮಾಡಿದಂಥ ಆದರ್ಶ ಗುಣವನ್ನ ನೆನೀತಾ ಅವ್ರನ್ನ ನೆನೀತಕ್ಕಂಥ ಒಡೆಯರು ಯಾಕೆ ನೆನಿತೀವಿ? ರಾಜಕಾರಣಿಗಳು ಏನೂ ಮಾಡಬೇಕಿಲ್ಲ, ಇಂಥ ನಾಯಕರುಗಳ ಮಾಡಿದ ದಾರಿಯಲ್ಲಿ ಅವರು ತೋರಿದ ಸಮಾಜಮುಖಿಯಾಗಿ ಏನ್ ಕೆಲಸ ಮಾಡಿದ್ದಾರೆ ಒಂದು ಹತ್ತತ್ತು ಆಯ್ಕೆ ಮಾಡ್ತೀವಿ, ಅಷ್ಟನ್ನು ಮಾಡಿದರೆ ಸಾಕು.
ಫೋಟೋ.